ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕು. ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ಸಂಘಕ್ಕೆ ಈರುಳ್ಳಿಗೆ ಬೆಂಬಲ ಬೆಲೆ ಕೊಡಿ. ಕನಿಷ್ಠ 3,000 ರೂಪಾಯಿ ಆಗಲಿ ಬೆಂಬಲ ಬೆಲೆ ಕೊಡಿ.
ಬೆಲೆ ಮಾಡಿದ್ರೆ ನಾನು ಇದನ್ನ ಕುಡಿದು ಸತ್ತೋಗ್ಬಿಡ್ತೀನಿ. ವಿಷ ಕುಡಿದು ನಾನು ಸಾಯ್ತೀನಿ. ನಾನು ರೈತ, ನಾನು ಈರುಳ್ಳಿ ಬೆಳೆದೀನಿ. 40,000 ರೂಪಾಯಿ ಖರ್ಚಾಗೈತೆ ನಂದು 22 ಎಕರೆಗೆ, 1 ಎಕರೆ 62 ಸೆಂಟ್ಸಿಗೆ 40,000 ರೂಪಾಯಿ ಖರ್ಚಾಗೈತೆ ನಂದು. ಸಾಲಗಾರ ಆಗಿ ನಾನು ವಿಷ ಕುಡಿದು ಸತ್ತೋಗ್ಬಿಡ್ತೀನಿ ಬೆಂಬಲ ಬೆಲೆ ಕೊಡ್ಲಿದ್ರೆ.
ನಮ್ಮ vijayanagara ಜಿಲ್ಲೆಯಾದ್ಯಂತ ಇವತ್ತು ಹೂವಿನಡಗಲಿ ಆಗಿರ್ಬೋದು, ಹಗರಿಬೊಮ್ಮನಹಳ್ಳಿ ಆಗಿರ್ಬೋದು, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ ಈ ಭಾಗದಲ್ಲಿ ಅತಿ ಹೆಚ್ಚು ಈರುಳ್ಳಿ ಬೆಳೆಗಾರ ರೈತರಿದ್ದೀವಿ. ಇವತ್ತು ಬೆಲೆ ಕುಸಿತದಿಂದ ಕನಿಷ್ಠ 30,000 ಕುಟುಂಬ ಈರುಳ್ಳಿ ಬೆಳೆಗಾರ ರೈತರು ಬೀದಿಗೆ ಬಂದಿದ್ದೀವಿ. ಇವತ್ತು ಸರ್ಕಾರಕ್ಕೆ ನಾವು ಪದೇ ಪದೇ ಹೇಳ್ತಾ ಬಂದಿದ್ದೀವಿ. ಒಂದು ಮನವಿ ಪತ್ರವನ್ನು ಸಾಕಷ್ಟು ಕೊಟ್ಟು ಕೊಟ್ಟು ಸಾಕಾಗಿದೆ. ಇವತ್ತು ಮನವಿ ಪತ್ರವನ್ನು ನಾವು ಯಾವುದು ಕೊಟ್ಟಿಲ್ಲ. ಇವತ್ತು ವಿಭಿನ್ನವಾಗಿ ಹೋರಾಟ ಮಾಡ್ತಾ ಇದೀವಿ ಬಂಧುಗಳೇ. ಇವತ್ತು ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಕೊನೆಗೆ ನಮಗೆ ರೈತರಿಗೆ ಬೆಂಬಲ ಬೆಲೆ ಕೊಡಿ, ಸರಾಸರಿ 2,000 ರೂಪಾಯಿ ಅಂತೆ ಬೆಂಬಲ ಬೆಲೆ ಕೊಡಿ ಅಂತ ಕೇಳ್ತಾ ಇದೀವಿ. ನಿಮಗೆ ಬೇರೆ ಏನು ಕೇಳಿಲ್ಲ, ಬೆಂಬಲ ಬೆಲೆ ಕೊಡಿ, ಸಾಲ ಮನ್ನಾ ಮಾಡಿ ಅಂತ ಅಂದಿಲ್ಲ. ಇವತ್ತು ನಾವು ಪರಿಹಾರ ಕೊಡಿ ಅಂತ ಕೇಳಿಲ್ಲ. ಇವತ್ತು ಸರ್ಕಾರಕ್ಕೆ ತಕ್ಷಣವೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಕ್ಷೇತ್ರ ಪ್ರವಾಸ ಮಾಡಬೇಕು. ಇವತ್ತು ಒಂದು ಹಳ್ಳಿ ಕೂಡ, ಇವತ್ತು ಒಂದು ತಾಲೂಕು ಕೂಡ ಪ್ರವಾಸ ಮಾಡಿಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಇವತ್ತು ಪ್ರವಾಸ ಮಾಡಿ ನಮ್ಮ ರೈತರ ಕಣ್ಣೀರು ಒರೆಸಿ ಇವತ್ತು ಈರುಳ್ಳಿ ಬೆಳೆಗೆ ರೈತರು ಬೀದಿ ಬಂದಿದ್ದೀವಿ. ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬಂದಿದ್ದೀವಿ. ಮುಂದೆ ನೀವು ಯಾವುದಕ್ಕೂ ಸ್ಪಂದನೆ ಮಾಡದೆ ಹೋದ್ರೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ, ಆಮೇಲೆ ಕಡೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ತಾಲೂಕು, vijayanagara ಜಿಲ್ಲೆ, ಕೆಂಚಮ್ಮನಹಳ್ಳಿ ಅಂತ ಗ್ರಾಮ ಅದು. ಒಂದು ಗ್ರಾಮದಲ್ಲಿ ಪ್ರತಿ ಒಂದು ರೈತ 500ರಿಂದ 1000 ಪ್ಯಾಕೆಟ್ ಕಮ್ಮಿ ಅಂದ್ರೆ ಬೆಳೆದಾನೆ. ಇವತ್ತು ರೈತರು ಬೆಲೆಗೆ ಕಿಮ್ಮತ್ತಿನ ಒಂದು ಕಿಮ್ಮತ್ತಿಲ್ಲ. ಈ ಕಿಮ್ಮತ್ತಿಗೆ ನಾವೆಲ್ಲ ರಾಜ್ಯ ರೈತರ ಸಂಘದಿಂದ, ಈರುಳ್ಳಿ ಬೆಳೆಗಾರರ ಸಂಘದಿಂದ ಇವತ್ತೊಂದು ಬೆಂಬಲ ಬೆಲೆ ಕೋರಿ ಇದೇ ರೈತರೆಲ್ಲ ಇವತ್ತು ನಮ್ಮನ್ನ ಇಲ್ಲಿ ಕರೆಸಿ, ಇಲ್ಲಿ ನಮ್ಮ ಪರಿಸ್ಥಿತಿ ಯಾರು ನೋಡೋರಿಲ್ಲ ಅನ್ನೋದಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ಅಂತ ಸಿದ್ದೇಶ್ ಅವರು, ಈ ಊರಿನ ಮುಖಂಡರು, ನಮ್ಮ ಪಕ್ಕದ ಹಳ್ಳಿಯಿಂದ ಬರ್ತಕ್ಕಂಥ ಎಲ್ಲ ರೈತರು, ನಮ್ಮ APMC director ಅಂತ ದೇವಪ್ಪನವರು, ಮತ್ತೆ ಇನ್ನು ಮುಂತಾದ ರೈತ ಮಹಿಳೆಯರು, ಪ್ರತಿಯೊಬ್ಬ ಕೂಲಿಕಾರರು, ಇವತ್ತು ನಾವು ಕೂಲಿ ಸನಕ ಅವ್ರ ಹತ್ರ ರೈತರು ಹೆಂಗತ್ತೆ ಇಸ್ಕೋಬೇಕು ರೈತರ ಹತ್ರ ಅಂತ ಅವರು ಯೋಚನೆ ಮಾಡಿ ಇವತ್ತು ಕೆಲಸ ಮಾಡಕ್ಕೆ ಎಲ್ಲರೂ ರೈತರಿಗೆ ಬೆಂಬಲ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತು ಯಾವುದೇ ಒಂದು ಇಷ್ಟು ದಿನ ನಾವು ಒಂದರಿಂದ ಅಲ್ಲ, ಈ 4ರಿಂದ 5 ತಿಂಗಳಿಂದ ಈರುಳ್ಳಿ ಚೆಲ್ಲಿದಿಂದ ಇಲ್ಲಿ ಇವತ್ತಿನವರೆಗೆ ನಾವು ಅಲ್ಲೇ ಇಲ್ಲೇ ಸ್ಟ್ರೈಕ್ ಮಾಡ್ಕೊಂತ ಬಂದೀವಿ. ಎಲ್ಲ ತಾಲೂಕಿನ ಎಲ್ಲ ತಹಸೀಲ್ದಾರಿಗೂ ಮನವಿ ಸಲ್ಲಿಸಿವಿ, DC ಅವರಿಗೆ ಮನವಿ ಕೊಟ್ಟಿವಿ. ಇವತ್ತಿಗೂ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಒಂದು ಇವತ್ತಿಗೂ ಬೆಂಬಲ ಬೆಲೆ ಘೋಷಣೆ ಇಲ್ಲ, ರೈತರಿಗೆ ನ್ಯಾಯನೂ ಇಲ್ಲ. ಆಮೇಲೆ ನಾವು ಇನ್ನೇನು ಕೇಳಿದ್ವಿ ಲಾಸ್ಟಿಗೆ, ನಿಮಗೆ ಬೆಂಬಲ ಬೆಲೆ ಕೊಡೋಕ್ಕಾಗಿದ್ರು ರೈತರಿಗೆ ಕೆಟ್ಟು ಎಲ್ಲ ತಿಪ್ಪಿಗೆ ಹಾಕಿದಂಥ ರೈತರಿಗೆ ಒಂದು ಎಕರೆಗೆ 25,000 ರಿಂದ 30,000 ರೂಪಾಯಿ ಪರಿಹಾರ ಕೊಡ್ರಿ ಅಂತ ಕೇಳ್ಕೊಂಡ್ರು. ಇವತ್ತು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇವತ್ತು ಮುಂದೆ ಬರ್ತಕ್ಕಂಥ ಯೋಚನೆ ಇಲ್ಲ. ಇವತ್ತೇನಾದ್ರೂ ಈ ಒಂದು 15 ದಿನದೊಳಗಾಗಿ ಅವರು ಮಾಡಲಿಲ್ಲ ಅಂದ್ರೆ ಇಡೀ ರಾಷ್ಟ್ರ
ರಾಜ್ಯಾಂತ
ರಾಜ್ಯ ಹೆದ್ದಾರಿನ ಬಂದ್ ಮಾಡ್ತೀನಿ,
ಹೆದ್ದಾರಿನ ಬಂದ್ ಮಾಡ್ತೀವಂತ ಇವತ್ತು ಎಚ್ಚರಿಕೆ ಕೊಡ್ತಾ ಇದೀವಿ. ಜೈ ಹಿಂದ್, ಜೈ ಈರುಳ್ಳಿ ರೈತರು.
ಕರ್ನಾಟಕ ಮಾತೆ.
ಹೆಂಗಪ್ಪ ಅಂತಂದ್ರ ಅವನು ಮೈ ಮೇಲೆ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡು ಎಕರೆಗೆ 70-80 ಸಾವಿರ ರೂಪಾಯಿ ಖರ್ಚು ಬಂದ್ಮೇಲೆ ಅವನು ಇವತ್ತಿರ್ತಕ್ಕಂಥ ರೇಟಿಗೆ 8 ರೂಪಾಯಿ 9 ರೂಪಾಯಿ ಸತ್ತಂದ್ರೆ ನಮಗೆ ರೇಟ್ ಕೇಳಂಗಿಲ್ಲ. ಖರ್ಚು ಒಂದು ಕೆಜಿ ಉಳ್ಳಾಗಡ್ಡಿ ಬೆಳೆಯಕ್ಕೆ ನಮ್ಗೆ 15ರಿಂದ 16 ರೂಪಾಯಿ ಖರ್ಚು ಬರ್ತೈತಿ. ಅರ್ಧಕ್ಕೆ ಅರ್ಧ ಮೈ ಮೇಲೆ ಹಾಕೊಂಡಪ್ಪ ಅಂದ್ರೆ ನಾಳೆ ನಾವು ಈ ಚಟ್ಟದ ಮೇಲೆ ಈಗ ನಮ್ಮ ಪಾಕೆಟ್ ಇಟ್ಟಿವಿ, ನಾಳೆ ನಮ್ಮ ಸಾಲಗಾರನಾಗಿರ್ತಕ್ಕಂಥ ರೈತರನ್ನ ಅವ್ನು ಉರ್ಲಕ್ಕಂತಾನೋ ವಿಷ ಕುಡಿತಾನೋ ಇನ್ನೊಂದ್ ಮಾಡ್ತಾನೋ ಮತ್ತೊಂದ್ ಮಾಡ್ತಾನೋ ಆ ಪರಿಸ್ಥಿತಿ ಬಂದೈತಿ. ಆದ್ರಿಂದ ಸರ್ಕಾರ ದಯಮಾಡಿ ಗಮನ ಹರಿಸ್ಬೇಕು.
ಬೆಂಬಲ
ನಾವು ರಿಕ್ವೆಸ್ಟ್ ಮಾಡ್ಕೊಳಕತ್ತೀವಿ, ದೇಶದ ಬೆನ್ನೆಲುಬು ರೈತ ದೇಶದ ಬೆನ್ನೆಲುಬು ಅಂತೀರಿ, ಬೆನ್ನೆಲುಬು ಮುರಿದು ಹೋಗಕತ್ತೈತಿ. ಆ ಬೆನ್ನೆಲುಬು ಮುರಿದು ಹೋಗೋದಕ್ಕಿಂತ ಮುಂಚಿತವಾಗಿನ ಆದಷ್ಟು ಮಟ್ಟಿಗೆ ನಮ್ಮ ಈರುಳ್ಳಿ ಬೆಳೆಗಾರನ್ನೆಲ್ಲರನ್ನು ಸ್ವಲ್ಪ ಸಂರಕ್ಷಣೆ ಮಾಡಿ ಅಂತಂದೇಳಿ ನಮ್ಮ ಈರುಳ್ಳಿ ಬೆಳೆಗಾರರ ಸಂಘದ ಪರವಾಗಿ ದಯಮಾಡಿ ಮನವಿ ಮಾಡ್ಕೊಳ್ತೀವಿ. ಈ ಚಟ್ಟದ ಮೇಲೆ ಪಾಕೆಟ್ ಬರೋದ್ರ ಬದಲಿ ರೈತರು ಹೆಣ ಬರೋದಕ್ಕಿಂತ ಮುಂಚಿತವಾಗಿನ ಆದಷ್ಟು ಮಟ್ಟಿಗೆ ಜಾಗೃತಿ ವಹಿಸಿ.
ಗಮನ ಗಮನ ಹರಿಸ್ರಿ.
ಬರೋಣ ಇಲ್ಲಿ ಮುಂದೆ ಬಾ ಇಲ್ಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.